ಎಲ್ಲರಿಗೂ ನಮಸ್ಕಾರ. ಬೇಸಿಗೆ ಬಂದಿದೆ ಅಲ್ವಾ? ಸೊ ಬೇಸಿಗೆನಲ್ಲಿ ನಮ್ಮ ಮಲೆನಾಡಿನ ಮೊಟ್ಟ ಮೊದಲ ಸಾಂಪ್ರದಾಯಿಕ ಹಬ್ಬಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಒಂದು ಆಲೆಮನೆ ಹಬ್ಬಕ್ಕೆ. ಮಲೆನಾಡಿನ ಆಲೆಮನೆ ಹಬ್ಬ ಕೆಲವರಿಗೆ ಗೊತ್ತಿದೆ, ಬಟ್ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ಸೊ ಏನು ಮಲೆನಾಡಿನ ಹಬ್ಬ, ಆಲೆಮನೆ ಹಬ್ಬ ಹೇಗೆ ಮಾಡ್ತಾರೆ, ಆ ಸಾಂಪ್ರದಾಯಿಕ ತಿನಿಸು ಅದರಲ್ಲಿ ಮಾಡುವಂಥದ್ದು ಏನು, ಸೊ ಇದರಲ್ಲಿ ನಾವು ತಿಳ್ಕೊಳ್ಳೋಣ. ಅಲ್ಲಿಗೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಈವ್ನಿಂಗು ಆಲೆ ನಮ್ಮ ಮನೇಲಿ ಕಬ್ಬಿಲ್ಲ, ಬೇರೆಯವ್ರ ಮನೇಲಿ ಕಬ್ಬಿದೆ. ಅವರು ಕರೆದಿದ್ದಾರೆ ನಮಗೆ ಆಲೆಮನೆ ಹಬ್ಬಕ್ಕೆ ಬನ್ನಿ ಅಂತ ಹೇಳಿ, ಅದಕ್ಕೆ ಹೋಗಿ ಬರೋಣ ಅಂತ ಹೇಳಿ ನಾನು, ಅಮ್ಮ, ನನ್ನ ಮಗಳು ಎಲ್ಲ ರೆಡಿಯಾಗಿದ್ದೀವಿ. ಬನ್ನಿ ಮಲೆನಾಡಿನ ಹಬ್ಬಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಲ್ಲಿಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಸೊ ಇವತ್ತು ಮಾರ್ನಿಂಗು 10 ಗಂಟೆ ಆಗಿತ್ತು. ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ. ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ನನ್ನ ದಿನಚರಿ ಕೆಲಸ ಇರುತ್ತೆ ಅಲ್ವಾ, ಮಲೆನಾಡಿನ ಸಾಂಪ್ರದಾಯಿಕ ಹಪ್ಪಳ. ಬೇಸಿಗೆ ಬಂತು ಅಂದಿದ ತಕ್ಷಣ ಎಲ್ಲರ ಮನೇಲೂ ಅಕ್ಕಿ ಹಬೆ ಹಪ್ಪಳ ಸ್ಟಾರ್ಟ್ ಆಗುತ್ತೆ. ಇದು ಮಾಡೋದು ಎಲ್ಲರೂ ಕಷ್ಟ ಕಷ್ಟ ಅಂತಾರೆ, ಬಟ್ ನಾವು ಇದನ್ನು ಸ್ವಲ್ಪ ಸುಲಭವಾದ ರೀತಿಯಲ್ಲಿ ಮಾಡೋದಕ್ಕೆ ಟ್ರೈ ಮಾಡಿ ಅದನ್ನು ಮಾರ್ಕೆಟಿಂಗ್ ಕೂಡ ಮಾಡ್ತಾಯಿದ್ದೀವಿ. ಮನೆ ಮಟ್ಟಿಗೆ, ದೊಡ್ಡ ಮಟ್ಟಿಗಲ್ಲ, ಸ್ವಲ್ಪ ಮಟ್ಟಿಗೆ ಮಾಡಿ ಅದನ್ನು ಮಾರ್ಕೆಟಿಂಗ್ ಮಾಡ್ತೀವಿ. ಅದನ್ನು ಮಾಡೋದು ಹೇಗೆ ಅಂತ ಇನ್ನೂ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಇದು ನಮ್ಮ ಮನೆ ಹಿತ್ತಲಲ್ಲೆಲ್ಲ ತರಕಾರಿ ಹಾಕ್ಕೊಳ್ಳೋದು. ಮಲೆನಾಡಿನ ಕಡೆ ಎಲ್ಲ ಬದನೆಕಾಯಿ, ಟೊಮೊಟೊ ಎಲ್ಲ ಬೆಳ್ಕೊಳ್ಳೋದು ಇಲ್ಲಿನ ಒಂದು ವಾಡಿಕೆ. ಬಟ್ ಈಗಿನ ಮಂಗಗಳ ಕಾಟದಲ್ಲಿ ಅದು ಸಾಧ್ಯ ಇಲ್ಲ. ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಇದು ಚೂರು ಮೆಣಸು ಗೊತ್ತಿದೆ ಅಲ್ವಾ ನಿಮಗೆ, ಮಲೆನಾಡಲ್ಲಿ ಸಿಗುವಂತಹ ಚೂರು ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂತಾರಲ್ಲ ಅದು. ಅದರಲ್ಲಿ ಇದು ಎರಡು ಡಿಫ್ರೆಂಟ್ ವಿಧ. ಅಂದರೆ ಇದು ನೋಡಿ, ಚೂರು ಮೆಣಸಲ್ಲಿ ನೀವು ಗ್ರೀನ್ ಕಲರ್ ನೋಡಿದ್ದೀರಾ, ಪರ್ಪಲ್ ಕಲರ್ ನೋಡಿದ್ದೀರಾ, ಇಲ್ಲಿದೆ ನೋಡಿ. ಇದು ಯಾವುದೇ ರೀತಿ ಪೇಂಟ್ ಮಾಡಿರೋದಲ್ಲ ಅಥವಾ ನಾವು ಯಾವುದೇ ರೀತಿ ಕಲರ್ ಹಾಕಿ ಬೆಳೆಸಿರೋದಲ್ಲ. ಈ ಚೂರು ಮೆಣಸಲ್ಲಿ ಅಥವಾ ಗಾಂಧಾರಿ ಮೆಣಸಲ್ಲಿ ಅದು ಬೇಸಿಕಲ್ಲೇ ಈ ಥರ ಪರ್ಪಲ್ ಕಲರ್ ಆಗಿ ಹುಟ್ಟುತ್ತೆ. ಅದು ಸೇಮ್ ಖಾರನೇ ಇರುತ್ತೆ. ಅದರಲ್ಲಿ ಯಾವ ರೀತಿ ಖಾರ ಇರುತ್ತೆ ಅದೇ ರೀತಿ ಖಾರ ಇದರಲ್ಲೂ ಇರುತ್ತೆ, ಯಾವುದೇ ರೀತಿ ಡಿಫ್ರೆನ್ಸ್ ಇರೋದಿಲ್ಲ. ಆದರೆ ಕಲರ್ ಚೇಂಜ್ ಬರುತ್ತೆ. ಇದು ಹಣ್ಣಾದ ಮೇಲೆ ಮತ್ತೆ ರೆಡ್ ಕಲರೇ ಆಗೋದು. ಇದೊಂದಿದೆ. ಇದ್ರ ಜೊತೆಗೆ ನೀವು ಆವಾಗಲೇ ನೋಡಿದ್ರಿ ಅಲ್ವಾ, ಅದು ಅಂದರೆ ಗುಂಡು ಗುಂಡು ಚೂರು ಮೆಣಸು ಅಂತ ಅದೊಂದು. ಆಮೇಲೆ ಇದು ನೋಡಿ, ಇದು ಹೂವಿನ ಗಿಡ, ಇದು ಸ್ಪಾಂಜ್ ಟೈಪಲ್ಲಿದೆ. ಇದು ಗಿಡದ ತುಂಬ ಹೂ ಬಿಡುತ್ತೆ. ಈ ಟೈಮಲ್ಲಿ ನೋಡೋದಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ನಾವು ಇಲ್ಲಿ ಹೂಗೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಆ ಥರ ಏನೂ ಇಲ್ಲ. ತೀರಾ ಹಬ್ಬ ಹರಿದಿನ ಅಂದರೆ ಮನೇಲಿ ದೊಡ್ಡ ಫಂಕ್ಷನ್ನು, ಸತ್ಯನಾರಾಯಣ ಪೂಜೆ ಆ ಥರ ಏನಾದರೂ ಮಾಡಿದಾಗ ಮಾತ್ರ ನಾವು ಹೂಗಳನ್ನು ಕೊಂಡ್ಕೊಂಡು ತೊಗೊತೀವಿ. ಬಿಟ್ಟರೆ ಮನೇಲೇ ನಾವೇ ಬೆಳೆದಿರ್ತೀವಲ್ಲ ಹಿತ್ತಲಲ್ಲಿ ಅಥವಾ ಮನೆ ಮುಂದೆಗಡೆ ಕಾಕಡ ಹೂವು, ಕನಕಾಂಬ್ರ ಹೂವಿಗೆ ಮಲೆನಾಡಲ್ಲಿ ಅಬ್ಬಲಿಗೆ ಅಂತ ಹೇಳ್ತಾರೆ. ಸೊ ಈ ಅಬ್ಬಲಿಗೆ ಹೂವು ಅದು ಈ ಟೈಮಲ್ಲೆಲ್ಲ ಜಾಸ್ತಿ. ಆಮೇಲೆ ಕೆಂಪು ದಾಸವಾಳ, ವಿಧ ವಿಧವಾದ ದಾಸವಾಳ ಇರುತ್ತೆ. ಅದರಲ್ಲಿ ಕೆಂಪು ದಾಸವಾಳ ತುಂಬ ಶ್ರೇಷ್ಠವಾದದ್ದು, ಹಾಗೆ ಫೇಮಸ್ ಕೂಡ. ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಅಲ್ಲಿ ಇದ್ದೇ ಇರುತ್ತೆ. ಇದನ್ನೇ ನಾವು ದೇವರಿಗೆಲ್ಲ ಮುಡಿಸೋದು. ಇದು ನಮ್ಮನೆ ನಾಯಿಗಳು ಫುಲ್ಲು ರೆಸ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಕಡೆ ಎಲ್ಲ ಒಂದೊಂದು ಕಿಲೋಮೀಟ್ರಿಗೆ ಅಥವಾ ಹಾಫ್ ಹಾಫ್ ಕಿಲೋಮೀಟ್ರಿಗೆ, ಅರ್ಧ ಅರ್ಧ ಕಿಲೋಮೀಟ್ರಿಗೆ ಒಂದೊಂದು ಮನೆ ಇರೋದ್ರಿಂದ ಹೆಚ್ಚಾಗಿ ನಾಯಿಗಳಿಗೆ ಪ್ರಾಮುಖ್ಯತೆ ಕೊಡ್ತೀವಿ. ಇವು ಕೂಡ ಅಷ್ಟೇ ಸ್ಟ್ರಾಂಗ್ ಇರುತ್ತೆ. ಯಾರಾದರೂ ಹೊರಗಡೆ ಅವರು ಬಂದರೆ ಅಥವಾ ನಮ್ದು ಅಲ್ಲದೆ ಇರೋ ದನಕರಗಳು ಒಳಗೆ ಬಂದಿದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿ ಎದ್ದು ಬಿಡ್ತಾರೆ. ಇವರೇ ನಮಗೆ ಕಾವಲು ಅಂತ ಹೇಳ್ಬೋದು. ಇದೆಲ್ಲ ಆದಮೇಲೆ ಸಂಜೆ ಒಂದು 7:30 8 ಗಂಟೆ ಆಗಿತ್ತು. ಆ ಟೈಮಲ್ಲಿ ನಾವು ಆಲೆಮನೆ ಹಬ್ಬಕ್ಕೆ ಬಂದಿದ್ವಿ. ಸೊ ಆಲೆಮನೆ ಹಬ್ಬ ನೀವು ನೋಡ್ತಿರ್ಬೋದು, ಕಬ್ಬೆಲ್ಲ ಎಷ್ಟಿದೆ ನೋಡಿ. ಮಲೆನಾಡಲ್ಲಿ ಕಬ್ಬನ್ನು ಮಾಡಿ ಮಾರಿಕೊಂಡು ಅವರು ಜೀವನ ಮಾಡೋದಕ್ಕಿಂತ ಹೆಚ್ಚಾಗಿ ಮನೆ ಮಟ್ಟಿಗೆ ಆರ್ಗ್ಯಾನಿಕ್ ಆಗಿ ಕಬ್ಬನ್ನು ಅಂದರೆ ಬೆಲ್ಲನ ತಯಾರಿಸ್ಕೋಬೇಕು ಅನ್ನೋ ಮೇಯ್ನ್ ಇಂಟೆನ್ಷನ್ನಲ್ಲಿ ಮಾಡ್ತಾರೆ. ಇದು ಹೆಚ್ಚಾಗಿ ಉಳಿದಿದ್ದನ್ನು ಅವರು ಸೇಲ್ ಮಾಡ್ತಾರೆ. ಇದು ಮೇಯ್ನ್ ಇಂಟೆನ್ಷನ್ ಬಂದು ಮನೆ ಮಟ್ಟಿಗೆ ಆರ್ಗ್ಯಾನಿಕ್ ಆಗಿ ಸ್ವಚ್ಛವಾದ ಒಂದು ಬೆಲ್ಲನ ತಯಾರು ಮಾಡ್ಕೋಬೇಕು ಅನ್ನೋದು ಇವ್ರ ಇಂಟೆನ್ಷನ್ ಆಗಿರುತ್ತೆ. ಈ ಟೈಮಲ್ಲಿ ಮಂಗನ ಕಾಟದಲ್ಲಿ ಎಲ್ಲರ ಮನೇಲೂ ಕಬ್ಬನ್ನು ಬೆಳೆಯೋದು ಭಾಳ ಕಷ್ಟ. ಒಂದು ಮನೆಯಲ್ಲಿ 4-5 ಜನ ಇದ್ದಾಗ ಮಾತ್ರ ಕಬ್ಬನ್ನು ಬೆಳಿಬೋದು. ಇಲ್ಲ ಒಬ್ಬರು ಇಬ್ಬರು ಇದ್ದರೆ ಅದು ಮಂಗನ ಪಾಲೆ ಆಗಿಬಿಡುತ್ತೆ. ಹಾಗಾಗಿ ಎಲ್ಲರೂ ಹಾಕಲ್ಲ. ಈ ಆಲೆ ಕಣೆನ ಬಾಡಿಗೆಗೆ ತರಿಸ್ತಾರೆ. ಆಲೆ ಕಣೆ ಅಂತಾರೆ ಇದಕ್ಕೆ, ಯಾರೋ ಒಬ್ಬರ ಹತ್ರ ಇರುತ್ತೆ. ಸೊ ಇದು ಜನ್ವರಿಯಿಂದ ಮಾರ್ಚ್ ತಿಂಗಳವರೆಗೂ 3 ತಿಂಗಳು ಈ ಆಲೆಮನೆ ಹಬ್ಬ ನಡೆಯುತ್ತೆ, 3-4 ತಿಂಗಳು. ಇದು ಒಬ್ಬರು ಮನೆಯಲ್ಲಿ ಕರೆಸ್ತಾರೆ, ಆಲೆ ಕಣೆನ ತಗೊಬರ್ತಾರೆ. ಉಳಿದವರೆಲ್ಲ ಒಂದು 3-4 ಜನ ಮನೆಯವರು ಅಲ್ಲಿಗೆ ತೊಗೊಂಡೋಗಿ ಬೆಲ್ಲ ಮಾಡಿಸ್ಕೋತಾರೆ. ನೋಡ್ಬೋದು ನೀವು, ಆಲೆ ಮಿಷಿನ್ ಈ ಥರ ಇರುತ್ತೆ. ಇಲ್ಲಿ ಒಬ್ಬರು ಹಿಂದೆಗಡೆಯಿಂದ ಕಬ್ಬನ್ನು ಎತ್ತಿ ಎತ್ತಿ ಹಾಕ್ತಾ ಇರ್ತಾರೆ, ಇನ್ನೊಬ್ಬರು ಆ ಕಬ್ಬಿನ ಸಿಪ್ಪೆನೆಲ್ಲ ಎಳ್ಕೊತಾ ಇರ್ತಾರೆ. ಈ ಕಬ್ಬಿನ ಸಿಪ್ಪೆ ಕೂಡ ಫೇಮಸ್ ಇಲ್ಲಿ, ಏನಕ್ಕೆ ಅಂತ ಹೇಳ್ತೀನಿ. ನಾನಿಲ್ಲಿ ಪಾಯಿಂಟ್ ಔಟ್ ಮಾಡಿದ್ನಲ್ವ, ಅಲ್ಲಿ ಬಂದು ನಿಮಗೆ ಕಬ್ಬಿನ ಹಾಲು ಬೀಳುತ್ತೆ. ಸೊ ಅಲ್ಲಿಂದ ಪೈಪಿನ ಮೂಲಕ ಈ ಒಂದು ಪಾಯಿಂಟಲ್ಲಿ ಬರುತ್ತೆ.
ಇಲ್ಲಿ ಮೇಲೆ ಈ ಪಾಯಿಂಟಲ್ಲಿ ಬರುತ್ತೆ. ಈ ಪಾಯಿಂಟಿಂದ ಇನ್ನು ನೆಕ್ಸ್ಟ್ ಪೈಪಿಗೆ ಅದು ಟ್ರಾನ್ಸ್ಫರ್ ಆಗಿ ಅಲ್ಲಿ ಡ್ರಮ್ ಇಟ್ಟಿದ್ದಾರೆ, ಆ ಡ್ರಮ್ಮಿಗೆ ಹೋಗುತ್ತೆ. ಆ ಡ್ರಮ್ಮಿಂದ ಮತ್ತೆ ಇನ್ನೊಂದು ಕೆಳಗಡೆ ಪೈಪ್ ಹಾಕಿರ್ತಾರೆ. ಆ ಒಂದು ಪೈಪಿಂದ ಸೀದಾ ಆಲೆದು ಅದು ಬಾನಿ ಏನಿಟ್ಟಿದ್ದಾರೆ, ಆಲೆ ಆ ಕಬ್ಬಿನ ಹಾಲು ಬೇಯಿಸೋ ಅಂಥ ಬಾನಿ, ಆ ಬಾನಿಗೆ ಡೈರೆಕ್ಟಾಗಿ ಬಿಡ್ತಾರೆ. ಫಸ್ಟೆಲ್ಲ ಎತ್ತು ಕೋಣನ ಹೊಡಿತಾಯಿದ್ರು. ಆ ಟೈಮಲ್ಲಿ ಈ ಥರ ಎಲ್ಲ ಫೆಸಿಲಿಟೀಸ್ ಇರಲಿಲ್ಲ. ಎಷ್ಟೇ ಹಾಲು ಬಂದ್ರೂ ಅದನ್ನು ತೊಗೊಂಡೋಗಿ ಅವರು ಅಲ್ಲಿ ಇರ್ತಕ್ಕಂತಹ ಜನನೇ ಅದನ್ನು ಬಾನಿಗೆ ಹುಯ್ತಾಯಿದ್ರು. ಬಟ್ ಇವಾಗೆಲ್ಲ ಚೇಂಜಸ್ ಆಗಿದೆ, ಕೆಲಸದವರೆಲ್ಲ ಸಿಗೋದು ಕಷ್ಟ ಅಲ್ವಾ, ಹಾಗಾಗಿ ಮೆಷಿನರಿಗಳಿಗೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತಾರೆ. ನೋಡಿ, ಆ ಡ್ರಮ್ಮಲ್ಲಿ ಪೈಪ್ ಇತ್ತಲ್ಲ, ಆ ಪೈಪಿಂದ ನೇರವಾಗಿ ಇದಕ್ಕೆ ಬರುತ್ತೆ. ಇದಕ್ಕೆ ತುಂಬ ಬೆಂಕಿ ಬೇಕಾಗುತ್ತೆ. ದೊಡ್ಡ ದೊಡ್ಡ ಆಲೆ ಕುಂಟೆಗಳು ಇಲ್ಲಿ ಬಳಕೆ ಆಗುತ್ತೆ. ಆಲೆ ಕುಂಟೆ ಅಂತಲೇ ಹೇಳ್ತಾರೆ. ಅಂದರೆ ನಾವು ಮನೆಗೆ ಬಳಸೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ದೊಡ್ಡ ಸೌದಿಗಳನ್ನು ಇಲ್ಲಿ ಬಳಕೆ ಮಾಡ್ತಾರೆ. ಅಲ್ಲಿ ಒಂದು ಹಂತಕ್ಕೆ ಬೆಲ್ಲ ಆದಮೇಲೆ ಅದನ್ನು ಇಲ್ಲಿಗೆ ಡಂಪ್ ಮಾಡ್ತಾರೆ. ಇಲ್ಲಿ ಇದು ತಣದ ಮೇಲೆ ಅದನ್ನು ಕ್ಯಾನಿಗೆಲ್ಲ ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋತಾರೆ. ಇಲ್ಲೆಲ್ಲ ಕ್ಯಾನ್ ಇಟ್ಟಿದ್ದಾರೆ ನೋಡಿ. ಬೆಲ್ಲ ತಣಿಬೇಕು, ತಣದ ಮೇಲೆ ಇದಕ್ಕೆ ಹಾಕ್ತಾರೆ. ನಮ್ಮದು ಯಾವುದೇ ರೀತಿ ಉಂಡೆ ಬೆಲ್ಲ ಅಲ್ಲ ಮಲೆನಾಡ್ದು. ಮಲೆನಾಡಲ್ಲಿ ಸ್ವಲ್ಪ ಬೆಲ್ಲ ತೆಳು ಇರುತ್ತೆ. ಆಮೇಲೆ ನಾವು ಬರಬೇಕಂದ್ರೆ ಅವರು 1.5 ಲೀಟ್ರ್ ಆಗುವಷ್ಟು ಕಬ್ಬಿನ ಹಾಲನ್ನು ಕೊಟ್ಟಿದ್ದರು. ಇನ್ನೂ ತೊಗೊಳ್ಳಿ ಅಂತ ಅಂದರು, ನಾವೇ ಬೇಡ ಅಂತ ಹೇಳಿಬಿಟ್ಟು ಇಷ್ಟೇ ತೊಗೊಂಡು ಬಂದ್ವಿ. ಇದೇ ಆ್ಯಕ್ಚುಲಿ ಜಾಸ್ತಿ ಆಯಿತು. ಇದನ್ನು ನಾನಿವಾಗ ಕಾಯ್ಸೋಕ್ಕಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಕಾಸಿ ಇದು ಏನು 1.5 ಲೀಟ್ರ್ ಇದೆ ಅದು ಅರ್ಧ ಭಾಗ ಬರೋ ತನಕ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಮಣ್ಣಿ ಮಾಡಬೇಕಂದ್ರೆ ಕಬ್ಬಿನ ಹಾಲು ಸ್ವಲ್ಪ ದಪ್ಪ ಆಗಬೇಕು. ಇದು 7 ಲೋಟ ಇದೆ. 7 ಲೋಟದಲ್ಲಿ ನಾನು ಒಂದು 3.5 ಲೋಟ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋತೀನಿ. ಅದಾದಮೇಲೆ ನಾವು ನಿನ್ನೆ ಆಲೆ ಮನೆ ಮಾಡಿದ್ವಲ್ಲ, ಆ ಜಾಗಕ್ಕೆ ಬಂದಿದ್ವಿ. ಕಾರಣ ಏನು ಅಂತ ಅಂದರೆ, ನಿನ್ನೆ ಆಲೆ ಮನೆ ಸಿಪ್ಪೆ ಎಲ್ಲ ಬಿಸಾಕ್ತಾ ಇದ್ರಲ್ವ, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಬಂದ್ವಿ. ಇದನ್ನು ನಾವು ತೆಗೆದು ಒಣಸಿ ಇಟ್ಕೋತೀವಿ. ಮಳೆಗಾಲದಲ್ಲಿ ಬೆಂಕಿ ಹಚ್ಚೋದಕ್ಕೆ ಇದು ಬೇಕು, ಹಾಗಾಗಿ ಇದನ್ನು ನಾವು ಒಣಸಿ ಚೀಲ ಕಟ್ಟಿ ಇಟ್ಕೋತೀವಿ.
ನಿಮಗೆ ಎಂಡ್ ಕಾಣಿಸ್ತಾ ಇದೆಯಲ್ವಾ, ಅಲ್ಲೆಲ್ಲ ಮಳೆಗಾಲದಲ್ಲಿ ನೀರು ಬರುತ್ತೆ, ಅದು ಮುಳುಗಡೆ ಅಂತಾರೆ. ನೀವು ಸಿಗಂದೂರು ಹೊಳೆ ಏನು ಕೇಳಿದ್ದೀರಾ, ಅದರ ನೀರು ಇಲ್ಲೆಲ್ಲ ಕವರ್ ಆಗುತ್ತೆ. ಅದಕ್ಕೆ ಒಂದು ಹಿನ್ನೆಲೆ ಅಥವಾ ಸ್ಟೋರಿ ಇದೆ ಪೂರ್ವಜರ ಕಾಲದ್ದು. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಲ್ಲಿಗೆ ಹೋದಾಗ ನಿಮಗೆ ಅಲ್ಲಿನ ಜಾಗ ತೋರಿಸ್ತಾ ಅಲ್ಲಿನೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ವಲ್ಪ ಬೇಜಾರು ಅನಿಸುತ್ತೆ. ಯಾಕಂದರೆ ಆವಾಗಿನ ಒಂದು ಅವರ ಸಾಧನೆಗೆ ಆಮೇಲೆ ಅವರು ತ್ಯಾಗ ಮಾಡಿ ಹೋದಾಗ ಅದಕ್ಕೊಂದು ಇತಿಹಾಸ ಇತ್ತು, ಅದನ್ನು ತಿಳ್ಕೊಳ್ಳೋಣ.
ಇದು ನೋಡಿ, ನಿನ್ನೆ ಆ ಥರ ಒಲೆ ಕಾಣಿಸ್ತಾ ಇತ್ತಲ್ವ, ಅದು ಹೇಗಿದೆ ಅಂತ ಹೇಳಿ. ಅದು ಆ್ಯಕ್ಚುಲಿ ಇವಾಗ 2 ದಿನ ಆಗಿದೆ ಆಲೆ ಮನೆ ಮುಗಿದು. ಬಟ್ ಒಳಗಡೆ ಇರೋ ಬೂದಿ ಇದೆಯಲ್ವ, ಅದು ಇನ್ನೂ ಬಿಸಿ ಹಾಗೇ ಇದೆ. ಈಗ 2 ದಿನ ಕಳೆದಿದ್ರೂ ಅದ್ರ ಬಿಸಿ ಆರಲಿಲ್ಲ, ಇನ್ನೂ ಹೊಗೆ ಬರ್ತಾನೆ ಇತ್ತು. ನಮ್ಮಮ್ಮ ಹೇಳ್ತಾಯಿದ್ರು ಹತ್ತಿರ ಹೋಗಬೇಡ, ಬಿದ್ದಿಗಿದ್ಬಿಟ್ಯಾ ಅಂತ. ಅಂದರೆ ಅಷ್ಟು ಕುಂಟೆಗಳನ್ನು ಹಾಕಿ ಆ ಒಲೆನ ಬೆಲ್ಲ ಕುದಿಸ್ಬೇಕಂದ್ರೆ ಅಷ್ಟು ಒಂದು ಬೆಂಕಿನ ಮಾಡಿರ್ತಾರೆ. ಅದ್ರ ಕೆಂಡ ಎಲ್ಲ ಇನ್ನೂ ಆರೋಗಿರೋದಿಲ್ಲ, ಹಾಗೇ ಇರುತ್ತೆ. ಅದು ಆರಲಿಕ್ಕೆ ಏನಿಲ್ಲ ಅಂದರೂ ಒಂದು ವಾರನಾದರೂ ಬೇಕಾಗತ್ತೆ. ಸೊ ಇಷ್ಟ ಆಯಿತು. ಇಷ್ಟ ಆದಮೇಲೆ ಈಗ ಬನ್ನಿ ಆಲೆ ಮನೆ ತಂದಿರೋ ಹಾಲಿನಿಂದ ಮಣ್ಣಿ ಮಾಡೋಣ. ಈ ನನ್ನ ಲೋಟ ಏನು ತೋರಿಸ್ತಾ ಇದ್ದೀನಿ, ಇದೇ ನೀವು ಬೆಲ್ಲದ ಪಾಕನೂ ಮತ್ತು ಅಕ್ಕಿನೂ ತಗೊಳ್ಳೋದಕ್ಕೂ ಅಳತೆ. ನೀವು ಯಾವುದಾದ್ರೂ ಒಂದು ಮೆಷರ್ಮೆಂಟನ್ನು ಇಟ್ಕೊಂಡು ಅದರಲ್ಲೇ ನೀವು ಅಳತೆ ಮಾಡ್ಕೊಬೇಕಾಗತ್ತೆ. 3:1 ಮಾಡ್ಕೋಬೇಕು. ಈಗ ನಮ್ಮಮ್ಮ 3 ಲೋಟ ಹಾಲು ತೊಗೊಂಡಿದ್ದಾರೆ. 3 ಲೋಟ ಕಬ್ಬಿನ ಹಾಲಿಗೆ 1 ಲೋಟ ಅಕ್ಕಿನ ನೆನೆಸ್ತಾ ಇದ್ದೀವಿ ಓವರ್ ನೈಟ್. ಒಂದು 6ರಿಂದ 7 ತಾಸು ನೆನೆಸಿದ್ರೆ ಸಾಕು. ಇದನ್ನು ನಾನು ತೊಳೆದು ಹಾಗೆ ಒಂದು 6ರಿಂದ 7 ತಾಸು ನೆನೆಯೋದಕ್ಕೆ ಇಟ್ಬಿಡ್ತೀನಿ. ಈಗ ಅದು ಅಕ್ಕಿ ನೆಂದಿದೆ. ಅಕ್ಕಿಗೆ ನಾನು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 4 ಏಲಕ್ಕಿ, ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಎಲ್ಲ ಹಾಕಿ ರುಬ್ಬಿ ಸೈಡಲ್ಲಿ ಇಟ್ಕೋತೀನಿ. ಈಗ ನೋಡಿ, ಆ ಬೆಲ್ಲದ ಪಾಕ ಏನಿತ್ತು ನಿಮಗೆ ಮೆಷರ್ಮೆಂಟ್ ಕಾಣಿಸ್ತಿದೆ ಅಲ್ಲ, ಮೇಲ್ಗಡೆ ಕಲೆ ಆಗಿದೆ ನೋಡಿ, ಅಲ್ಲಿ ತನಕ ಇತ್ತು. ಅದನ್ನು ಕುದಿಸಿ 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 ಇಷ್ಟು ಮಾಡ್ಕೊಂಡಿದ್ದಾರೆ. ಒಲೆನಲ್ಲಿ ಮಾಡ್ತಾಯಿದ್ದೀವಿ, ಇಷ್ಟು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಒಂದು ಹೇಳಿದ್ನಲ್ಲ ನಾನು, 7 ಲೋಟ ತೊಗೊಂಡಿದ್ವಿ. 7 ಲೋಟದಲ್ಲಿ 3.5 ಲೋಟ ಆಗಿತ್ತು, ಅಷ್ಟು ಕುದಿಸ್ಕೊಂಡಿದ್ವಿ ನಾವು. ಅದರಲ್ಲಿ ಒಂದು 3 ಲೋಟ ತೊಗೊಂಡಿದ್ದಾರೆ. ಇದು ಶೇಂಗಾ ಮತ್ತು ಕಾಯಿ ಹೋಳು. ಈ ಥರ ಶೇಂಗಾನ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿರೋದು. ಆಮೇಲೆ ಕಾಯಿನ ಸಣ್ಣ ಸಣ್ಣ ಪೀಸ್ ಮಾಡಿ ಈ ಥರ ಇಟ್ಕೊಂಡಿದ್ದೀವಿ. ತೀರಾ ಕೊಬ್ಬರಿ ಹಾಕೋದು ಬೇಡ, ಸ್ವಲ್ಪ ಹಸಿಕಾಯಿ ಇದ್ದರೂ ಅಡ್ಡಿಲ್ಲ. ಅದನ್ನು ಈಗ ಆ ಕಬ್ಬಿನ ಹಾಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಎಳ್ಳು ಆಪ್ಷನಲ್ಲು, ಇದ್ದರೆ ಹಾಕೋಬೋದು, ನಮ್ಮ ಹತ್ರ ಇತ್ತು, ಸುಮ್ಮನೆ ನೋಡೋಣ ಅಂತ ಹೇಳಿ ಆ ಎಳ್ಳನ್ನು ಕೂಡ ಸೇರಿಸ್ಕೊಂಡ್ವಿ. ಅದನ್ನು ನೀವು 3 ಲೋಟ ಕಬ್ಬಿನ ಹಾಲು, ನೆನಪಿರಲಿ, 1 ಲೋಟ ಅಕ್ಕಿ ತೊಗೊಂಡಿದ್ದೀವಿ, 3 ಲೋಟ ಕಬ್ಬಿನ ಹಾಲು ತೊಗೊಂಡಿದ್ದೀವಿ. ಸೊ ಅದಕ್ಕೆ ಈಗ ಫಸ್ಟಿಗೆ ಹಾಕ್ಕೊಂಡು ಈ ರೀತಿ ತಿರುಗಿಸ್ತಾ ಇದ್ದೀವಿ. ಇನ್ನೊಂದು ಅರ್ಧ ಲೋಟ ಹಾಲು ಅವರು ಎತ್ತಿಟ್ಕೊಂಡಿದ್ದಾರೆ. 3.5 ಲೋಟ ಹಾಲಾಗಿತ್ತು ಕಬ್ಬಿನ ಹಾಲು, ಅದರಲ್ಲಿ ಅರ್ಧ ಲೋಟ ಅವ್ರು ಎತ್ತಿಟ್ಕೊಂಡಿದ್ದಾರೆ. ಆ ಕಬ್ಬಿನ ಹಾಲು ಪಾಕ ತೆಗೆಯೋದು ಬೇಡ, ಅದು ಕುದಿಯೋ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿದ್ದಂತಹ ಅಕ್ಕಿನ ಈಗ ಹಾಕಿ ತಿರುಗಿಸ್ತಾ ಇರಬೇಕು. ಇದು ಬೇಗ ಗಟ್ಟಿ ಆಗಿಬಿಡುತ್ತೆ, ಮುದ್ದೆ ಮುದ್ದೆ ಆಗುತ್ತೆ. ಸೊ ಹಾಗಾಗಿ ಕೈ ಬಿಡದಿರ ಒಬ್ಬರು ಹಾಕ್ತಾಯಿದ್ರೆ ಇನ್ನೊಬ್ಬರು ಬೇಗ ಬೇಗ ತಿರುಗಿಸ್ತಾ ಇರಬೇಕು. ಇದು ನೋಡಿ, ತಿರುಗ್ತಾ ತಿರುಗ್ತಾ ಗಟ್ಟಿ ಆಗ್ತಾ ಬರುತ್ತೆ ಅದು.
ನೋಡಿ, ಗಟ್ಟಿ ಆಗ್ತಾ ಇದೆ ಆಲ್ರೆಡಿ. ಬೇಗ ಗಟ್ಟಿ ಆಗಿಬಿಡುತ್ತೆ. ಉರಿ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ, ತೀರಾ ಉರಿ ಇಟ್ಕೋಬೇಕು. ನಾನು ತಿರುಗಿಸ್ತಾ ಇದ್ದೆ, ಆಮೇಲೆ ನನಗೆ ತಿರುಗಿಸ್ಲಿಕ್ಕೆ ಆಗಲಿಲ್ಲ, ನಮ್ಮ ಅಮ್ಮಂಗೆ ಕೊಟ್ಬಿಟ್ಟೆ ನಾನು. ಸೊ ನೋಡಿ, ಅವರೇ ತಿರುಗಿಸ್ತಾ ಇದ್ದಾರೆ. ಆಮೇಲೆ ಅದನ್ನು ಒಲೆಯಿಂದ ಇಳಿಸಿಟ್ಕೊಂಡು, ಅದು ಸ್ವಲ್ಪ ಗಟ್ಟಿ ಆಯ್ತದು ಬೇಗನೆ, ಹಾಗಾಗಿ ಅದನ್ನು ಒಲೆಯಿಂದ ಕೆಳಗಡೆ ಇಳಿಸಿಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಗಂಟ ಎಲ್ಲೆಲ್ಲ ಆಗಿದೆ ಅದನ್ನೆಲ್ಲ ಕ್ಲೀನಾಗಿ ಒಡೆದು ಅದನ್ನು ತಿರುಗಿಸ್ಕೊತಾ ಇದ್ದಾರೆ. ನಿಮಗೇನಾದರೂ ಹೀಗೆ ತಿರುಗಿಸ್ಬೇಕಾದ್ರೆ ತುಂಬ ಗಟ್ಟಿ ಆಗಿಬಿಡ್ತು ಅಂತ ಏನಾದರೂ ಅನಿಸಿದ್ರೆ ನೀವು ಎಕ್ಸ್ಟ್ರಾ ಕಬ್ಬಿನ ಹಾಲು ಒಂಚೂರು ತೆಗೆದಿಟ್ಕೊಂಡಿರಿ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ.
ಎಕ್ಸ್ಟ್ರಾ ಕಬ್ಬಿನ ಹಾಲು ಅಂತ ಅಂದರೆ ಹಸಿ ಕಬ್ಬಿನ ಹಾಲಲ್ಲ, ನೀವು ಆಗಲೇ ಕುದಿಸಿ ಇಟ್ಕೊಂಡಿದ್ರಲ್ಲ ಆ ಕಬ್ಬಿನ ಹಾಲನ್ನು ಸೇರಿಸ್ಬೇಕು, ಹಸಿ ಹಾಲನ್ನು ಸೇರಿಸ್ಬಾರ್ದು.
ಇದೆಲ್ಲ ಆದಮೇಲೆ ಬೆಂಕಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಸ್ವಲ್ಪ ಅದು ಒಗ್ಗಲಿಕ್ಕೆ ಇಡಬೇಕು. ಅದೊಂದು ಸ್ವಲ್ಪ ಮೈದಾ ಥರ ಅಂಟಿನ ರೂಪಕ್ಕೆ ಬರಬೇಕು ಅದು. ಆ ರೀತಿ ಸ್ವಲ್ಪ ಸ್ವಲ್ಪ ಒಗ್ಗಲಿ ಅಂತ ಅಂದರೆ ಸ್ವಲ್ಪ ಅದು ಕನ್ಸಿಸ್ಟೆನ್ಸಿಗೆ ಬರಲಿ ಅಂತ ಹೇಳಿ. ಈಗ ನಾನು ಒಂದು ತಟ್ಟೆಗೆ ತುಪ್ಪನೆಲ್ಲ ಸವರಿ ಹಚ್ಚಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ.
ನಾನು ಇಲ್ಲಿ ಕಬ್ಬಿನ ಹಾಲು ಸಾಕಷ್ಟು ಸ್ವೀಟ್ ಇದ್ದಿದ್ದರಿಂದ ಯಾವುದೇ ರೀತಿ ಸ್ವೀಟ್ ಆ್ಯಡ್ ಮಾಡಿಲ್ಲ. ಒಂದು ವೇಳೆ ನೀವು ತಗೊಂಡಿರೋಂಥ ಕಬ್ಬಿನ ಹಾಲು ಸಪ್ಪೆ ಇತ್ತು ಅಂತ ಅಂದರೆ ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೋಬೋದು.
ಇಷ್ಟ ಆಗಿದೆ. ಇದು ನೋಡಿ, ಈ ಥರ ಅಂಟಬೇಕು. ಈ ಥರ ಅಂಟಿದ್ರೆ ರೆಡಿಯಾಗಿದೆ ಅಂತ ಹೇಳಿ. ಈಗ ಅದನ್ನು ತೆಗೆದು ತಟ್ಟೆಗೆ ಹಾಕಿ ಶೇಪ್ ಕೊಟ್ಟರೆ ಆಯಿತು. ಇದು ನೋಡಿ, ನಾವು ಏನೇ ಸ್ವೀಟ್ ಮಾಡಿದರೂ, ಒಂದು ಬಜ್ಜಿ ಬೋಂಡ ಮಾಡಿದರೂ ಸಮೇತ ಈ ರೀತಿ ಎಲೆಗೆ ಹಾಕೋದು ನಮ್ಮಲ್ಲಿ ವಾಡಿಕೆ, ಅಂದರೆ ಮಲೆನಾಡಲ್ಲಿ ವಾಡಿಕೆ. ಏನಾದರೂ ವಿಶೇಷವಾದ ಸಿಹಿ ತಿನಿಸುಗಳನ್ನು ಮಾಡಿದಾಗ. ಯಾಕೆ ಅಂತ ಅಂದರೆ ಇದು ನಮ್ಮ ಪೂರ್ವಜರಿಗೆ ನಾವು ಈ ಟೈಮಲ್ಲಿ ನೆನಪು ಮಾಡಿಕೊಂಡು ಪ್ರತಿಯೊಂದು ಸ್ವೀಟ್ ಆಗಲಿ ವಿಶೇಷವಾದ ತಿಂಡಿ ಮಾಡಿದಾಗ ನಮ್ಮ ಪೂರ್ವಜರನ್ನು ನಾವು ನೆನೆಸ್ಕೊಂಡು ಹೊರಗಡೆ ಕಾಗೆಗೊಂದು, ಆಮೇಲೆ ಮನೆಯಲ್ಲಿ ಒಳಗಡೆ ಒಂದು ಕಟ್ಟೆ ಮಾಡಿರ್ತೀವಿ, ಅದ್ರ ಮೇಲೆ ನೀರು ತುಂಬಿಟ್ಟಿರ್ತೀವಿ ಕೊಡಪಾನದಲ್ಲಿ, ಅದನ್ನು ನಾವು ಇಡಕ್ಲು ಅಂತ ಕರಿತೀವಿ, ಇಡಕ್ಲು. ಸೊ ಆ ಇಡಕ್ಲಿಗೆ ಅಂತ ಇಡ್ತೀವಿ. ಒಂದು ಪೂರ್ವಜರು ಕಾಗೆ ರೂಪದಲ್ಲಿ ಬಂದು ತಿಂತಾರೆ, ಇನ್ನೊಂದು ನಮ್ಮ ಪೂರ್ವಜರು ಇಡಕ್ಲ ಹತ್ರ ದೇವರಾಗಿ ಬಂದು ತಿಂತಾರೆ ಅನ್ನೋದು ನಮ್ಮಲ್ಲಿ ಒಂದು ನಂಬಿಕೆ. ಅಂದರೆ ಅದು ಪೂರ್ವಜರನ್ನು ನಾವು ನೆನಪು ಮಾಡ್ಕೊಳ್ಳೋ ರೀತಿ ಅಷ್ಟೇ. ನೋಡಿ, ತಟ್ಟೆಗೆ ಹಾಕಿ ಈ ಥರ ಕ್ಲೀನಾಗಿ ಸವರಿ ಇಡ್ತಾ ಇದ್ದೀನಿ. ಇದು ತಣಿಲಿಕ್ಕೆ ಬಿಡಬೇಕು, ತಣದ ಮೇಲೆ ಕಟ್ ಮಾಡಬೇಕು.
ನಾನು ಆ್ಯಕ್ಚುಲಿ ತುಂಬ ಬಿಸಿ, ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಕಟ್ ಮಾಡಿಬಿಟ್ಟೆ, ನಿಮಗೆ ತೋರಿಸ್ಬೇಕು ಅಂತ ಹೇಳಿ. ಇದು ಫುಲ್ಲು ತಣದ್ರೆ ಸ್ವೀಟ್ ಥರ ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿ ಬರುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು, ಆದರೆ ಒಂಚೂರು ತಣಿಬೇಕಿತ್ತು ಅಷ್ಟೇ. ನೀವು ಖಂಡಿತವಾಗ್ಲೂ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನಮ್ಮ ಮಲೆನಾಡಿನ ಸಾಂಪ್ರದಾಯಿಕ ಮಣ್ಣಿನ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.